ಎಲ್ರಿಗೂ ನಮಸ್ಕಾರ, ಕನ್ನಡ ಹಾರರ್ ಸ್ಟೋರ್ಸ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನಿವತ್ತು amish ಅನ್ನೋ ಬೆಂಗಾಲಿ ಹಾರರ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಇನ್ನು ಈ ಮೂವಿ ನೈಜ ಘಟನೆಗಳ ಆಧಾರಿತವಾಗಿದೆ. ಈ ಮೂವಿ ತುಂಬಾ ಭಯಾನಕವಾಗಿದೆ, ಬನ್ನಿ ನೋಡ್ತಾ ಹೋಗೋಣ. ಪ್ರೀತಿ ಸಿವಿಲ್ ಇಂಜಿನಿಯರ್. ಸ್ಟಾರ್ಟಿಂಗಲ್ಲೇ ನಮಗೆ ಪ್ರೀತಿ ಯಾರ ಜೊತೆನೋ ಕಾಲಲ್ಲಿ ತುಂಬ ಜೋರು ಜೋರಾಗಿ ಕಿರ್ಚಾಡೋದನ್ನು ನೋಡ್ಬೋದು. ಅದು ಯಾವ ವಿಷಯಕ್ಕೆ ಅಂದರೆ ಊಟದ ವಿಷಯಕ್ಕೆ. ಸೊ ನಮಗೆಲ್ಲಿ ಗೊತ್ತಾಗುತ್ತೆ ಪ್ರೀತಿ ಬೇಗ ಫ್ರಸ್ಟ್ರೇಟ್ ಆಗ್ತಾರೆ, ತುಂಬಾ ಕೋಪ ಮಾಡ್ಕೋತಾರೆ ಅಂತ. ಇದೇ ಸಮಯದಲ್ಲಿ ಆ ಕಂಪ್ನಿ ಒಬ್ಬ ಹುಡುಗ ಬಂದು ಹೇಳ್ತಾನೆ, ಮೇಡಮ್ ನಿಮ್ಮನ್ನ ಬಾಸ್ ಕರಿತಾ ಇದ್ದಾರೆ ಅಂತ. ಓ, ಇವಾಗ ಬಾಸ್ ಬೇರೆ ಕರಿತಾ ಇದ್ದಾರಾ ಅಂತ ಬೇಜಾರು ಮಾಡಿಕೊಂಡು ಅಲ್ಲಿಂದ ಕೋಪದಿಂದ ಬರ್ತಾ ಇರ್ತಾರೆ. ಬರ್ತಾ ಅವ್ರ ಟೀಮ್ಮೇಟ್ಸ್ ಮೇಲೂ ತುಂಬಾ ರೇಗಾಡ್ಕೊಂಡು ಬರ್ತಾರೆ. ಫೋನ್ ಯೂಸ್ ಮಾಡೋದ್ರ ಬದಲು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಕೆಲಸನ ಬೇಗ ಬೇಗ ಮಾಡಿ ಅಂತ. ಇನ್ನು ಅವ್ರ ಬಾಸ್ ಕ್ಯಾಬಿನ್ ಒಳಗಡೆ ಬಂದಿದ್ದ ಕೂಡಲೇ ತುಂಬಾ ಜೋರು ಜೋರಾಗಿ ಫ್ರಸ್ಟ್ರೇಟೆಡ್ ಆಗಿ ಕಂಪ್ಲೇಂಟ್ಸ್ನ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಡೆಡ್ಲೈನಲ್ಲಿದ್ದೀವಿ, ಇನ್ನೊಂದು ಸ್ವಲ್ಪ ದಿನದಲ್ಲೇ ಎಲ್ಲ ಮುಗಿಸ್ಬಿಡ್ತೀವಿ, ಆ ಪ್ರಾಜೆಕ್ಟು ಮುಗ್ದೋಗುತ್ತೆ, ಹಾಗೆ ಹೀಗೆ ಅಂತ. ಅಷ್ಟರಲ್ಲಿ ಅವ್ರ ಬಾಸ್ ಪ್ರೀತಿ ಒಂದು ನಿಮಿಷ ಇಲ್ಲಿ ಕೇಳಿಸ್ಕೊ ಅಂತ ಹೇಳ್ತಾರೆ. ಚಂದನಗೌರ್, ಈ ಊರಿಗೆ ನೀನು ಈಗಿಂದೀಗಲೇ ಹೋಗಬೇಕು, ಅಲ್ಲಿ ಏನೋ ಸಮಸ್ಯೆ ಆಗಿದೆ, ನೀನೇ ಹೋಗಿ ಅಲ್ಲೇ ಇದ್ದು ಅದನ್ನು ಬಗೆಹರಿಸಿ ಬರಬೇಕು, ಅಟ್ಲೀಸ್ಟ್ ನೀನು ಒಂದಿನ ಮಟ್ಟಕ್ಕಾದರೂ ನಾಳೆನೇ ಹೋಗಿ ಅದನ್ನು ನೋಡ್ಕೊಂಡು ಬಾ ಅಂತ ಹೇಳ್ತಾರೆ. ಇಲ್ಲಿ ಪ್ರೀತಿಗೂ ಸಿಕ್ಕಾಪಟ್ಟೆನೇ ಕನ್ಫ್ಯೂಸ್ ಆಗುತ್ತೆ, ಲೈಕ್ ಇಲ್ಲಿ ಇಷ್ಟೊಂದೆಲ್ಲ ಪ್ರಾಜೆಕ್ಟ್ ಇಟ್ಕೊಂಡು ನಾನು ಅಲ್ಲಿಗೆ ಹೋಗ್ಬೇಕಾ ಅಂತ. ಅವಾಗ ಅವ್ರ ಬಾಸ್ ಹೇಳ್ತಾರೆ, ಅಫ್ಕೋರ್ಸ್ ನಿನಗೆ ಬೇರೆ ಆಪ್ಷನ್ನೇ ಇಲ್ಲ, ಅಲ್ಲೇ ಹೋಗಿ ಅದೇನು ಪ್ರಾಬ್ಲಮ್ ಅಂತ ನೋಡಿಕೊಂಡು ಸಾಲ್ವ್ ಮಾಡಿ ಬಾ ಅಂತ ಹೇಳ್ತಾರೆ. ಇನ್ನು ಮರುದಿನ ಇಲ್ಲಿ ಪ್ರೀತಿ ಆ ಊರಿಗೆ ಹೋಗ್ತಿರೋದನ್ನು ನಾವು ನೋಡ್ಬೋದು. ಆ ಊರಿಗೆ ಹೋಗಿ ರೀಚ್ ಆಗ್ತಾರೆ. ರೀಚ್ ಆಗೋಷ್ಟ್ರಲ್ಲಿ ಆಲ್ರೆಡಿ ಸ್ವಲ್ಪ ಸಂಜೆ ಆಗ್ತಾ ಇರತ್ತೆ. ಹೋಗ್ತಾ ಹೋಗ್ತಾ ಅವ್ರ ತಾಯಿ ಹತ್ರ ಕಾಲಲ್ಲಿ ಮಾತಾಡ್ತಾ ಹೋಗ್ತಾರೆ. ಆ ಕಡೆ ಅವ್ರ ತಾಯಿ ಹೇಳ್ತಾರೆ, ನೋಡು ಹೇಗೂ ನೀನು ನಮ್ಮೂರಿಗೆ ಹೋಗಿದ್ಯಾ, ಅಲ್ಲಿ ನಮ್ಮ ಮನೇಲಿ ಒಂದು ಸ್ವಲ್ಪ ದಿನ ಇದ್ಬಿಟ್ ಬಾ, ಅಲ್ಲಿರೋರ್ನು ಕೂಡ ಹಾಗೆ ಮಾತಾಡ್ಸ್ಕೊಂಡು ಬಾ, ನಾವು ಅಲ್ಲಿಂದ ಬಂದಮೇಲೆ ಆ ಕಡೆ ತಲೆನೂ ಹಾಕಿಲ್ಲ, ನಾವು ಯಾರೂ ಅಲ್ಲಿ ಹೋಗೂ ಇಲ್ಲ, ನೀನು ಈ ಸರಿ ಹೋಗಿ ಸಾಧ್ಯ ಆದರೆ ಒಂದಿನ ಅಲ್ಲೇ ಇದ್ಬಿಟ್ ಬಾ ಅಂತ ಹೇಳ್ತಾನೆ. ಆದರೆ ಇಲ್ಲಿ ಪ್ರೀತಿಗೆ ಸ್ವಲ್ಪನೂ ಇಂಟ್ರೆಸ್ಟ್ ಇರೋದಿಲ್ಲ. ಸರಿ ಆಯಿತು ನೋಡೋಣ, ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಆದರೆ ಆ ಕಡೆ ಅವರ ಅಮ್ಮ, ಹೋಗು ನಿಮ್ಮ ಅಜ್ಜಿ ಅವ್ರು ಯಾರಾದರೂ ಇದ್ದರೆ ನೋಡಿಕೊಂಡು ಮಾತಾಡ್ಸ್ಕೊಂಡು ಬಾ, ಈ ಹಿಂದೆ ಆಗಿದ್ದೊಂದು ಘಟನೆ ಆದಮೇಲೆ ನಾವು ಅಲ್ಲಿಗೆ ಹೋಗೇ ಇಲ್ಲ ಅಂತ ಹೇಳೋದನ್ನು ನಾವಿಲ್ಲಿ ನೋಡ್ತೀವಿ. ಇನ್ನು ಪ್ರೀತಿ ಸೀದಾ ಅವ್ರ ಆಫೀಸ್ ಹತ್ರ ಹೋಗ್ತಾರೆ. ಅಂದರೆ ಈ ಊರಲ್ಲಿರೋ ಅವ್ರ ಬ್ರ್ಯಾಂಚ್ ಆಫೀಸ್ ಹತ್ರ. ಅಲ್ಲಿಗೆ ಹೋದಾಗ ಅಲ್ಲಿ ಏನೋ ಒಂದು ಗಲಾಟೆ ನಡೀತಾ ಇರತ್ತೆ. ಸೊ ಒಬ್ಬರು ಎಂಪ್ಲಾಯ್ ಹೇಳ್ತಾರೆ, ಕೆಲವೊಂದು ಪೊಲಿಟಿಕಲ್ ಇಶ್ಯೂಸ್ ಇರೋದ್ರಿಂದ ಇವತ್ತು ನೀವು ಇಲ್ಲೇನೂ ಬರೋಕ್ಕಾಗಲ್ಲ ಮೇಡಮ್, ನೀವು ಇವತ್ತೊಂದಿನ ಇವತ್ತಿರೋದಾದರೆ ಇರಿ, ಇಲ್ಲಾಂದರೆ ನೀವು ಹೊರಟ್ಬಿಡಿ ಅಂತ ಹೇಳ್ತಾನೆ. ಹೇಗೂ ಬಂದಿದ್ದೀನಲ್ಲ, ಇವತ್ತೊಂದು ರಾತ್ರಿ ನಮ್ಮ ಅಜ್ಜಿ ಮನೇಲೇ ಇದ್ಬಿಟ್ಟು ಹೋಗೋಣ ಅಂತ ರಿಕ್ಷಾನ ಹತ್ಕೊಂಡು ಪ್ರೀತಿ ಅವ್ರ ಅಜ್ಜಿ ಮನೆ ಹತ್ರ ಬರ್ತಿರ್ತಾರೆ. ಆ ಅಡ್ರೆಸ್ನ ಹೇಳುವಾಗಲೂ ಅಷ್ಟೇ, ಒಂದು ದೊಡ್ಡ ಬಂಗ್ಲೆ ಇದೆಯಲ್ವಾ ಹಾಗೆ ಹೀಗೆ ಅಂತಲೇ ಆ ರಿಕ್ಷಾದವ್ರಿಗೆ ಹೇಳ್ತಾರೆ. ಆ ರಿಕ್ಷಾದವರು, ಅಯ್ಯೋ ಅಲ್ಲಿ ನೆಟ್ವರ್ಕೇ ಸಿಗಲ್ಲ ಅಲ್ವಾ, ಆ ಮನೆನಾ ಅಂತ ಕೇಳ್ತಾನೆ. ಆ ಹೌದು ಅಂತ ಹೇಳ್ತಾರೆ. ಕೊನೆಗೆ ಆ ರಿಕ್ಷಾದವರು ಬಂದು ಅವ್ರ ನಮ್ಮ ಮನೆ ಹತ್ರ ಡ್ರಾಪ್ ಮಾಡ್ತಾನೆ. ಇನ್ನು ಆ ಮನೆ ನೋಡೋಕ್ಕೆ ನೋಡಿ ಹೀಗಿತ್ತು, ತುಂಬ ದೊಡ್ಡ ಮನೆಯೇ ಅಂತಲೇ ಹೇಳ್ಬೋದು. ಮೊದಲು ಪ್ರೀತಿ ಹೋಗಿ ಆ ಮನೆ ಬಾಗಿಲನ್ನ ಹೊಡಿತಾರೆ, ಬಟ್ ಯಾರು ಕೂಡ ಬೇಗ ಬಂದು ತೆಗೆಯೋದಿಲ್ಲ.
ಇನ್ನು ಪ್ರೀತಿ ಆ ಕಡೆ ಈ ಕಡೆ ನೋಡ್ತಾ ಇರಬೇಕಾದ್ರೆ ಸಡನ್ನಾಗಿ ಆ ಬಾಗಿಲು ಒಳಗಡೆಯಿಂದ ಓಪನ್ ಆಗುತ್ತೆ. ಇನ್ನು ಪ್ರೀತಿ ಡೋರ್ ಓಪನ್ ಆಗಿದ್ದ ಸೌಂಡ್ ಕೇಳಿಸ್ಕೊಂಡು ಆ ಡೋರ್ ಮುಂದೆ ಬಂದು ನಿಂತ್ಕೋತಾರೆ. ಅಷ್ಟರಲ್ಲಿ ಪ್ರೀತಿ ಅಜ್ಜಿ ಒಳಗಡೆಯಿಂದ ಬರ್ತಾರೆ. ಪ್ರೀತಿ ಇಷ್ಟೊತ್ಕ ಬರೋದು, ಇರಲಿ ಒಳಗಡೆ ಬಾ ಅಂತ ಕರೀತಾರೆ. ಇಲ್ಲಿ ನಮಗೆ ಈ ಅಜ್ಜಿ ನಗುವಿನ ಹಿಂದೆ ಏನೋ ಒಂದು ಮರ್ಮ ಇದೆ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಇನ್ನು ಇಲ್ಲಿ ಈ ಅಜ್ಜಿ ಪ್ರೀತಿನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇನ್ನು ಪ್ರೀತಿ ಒಳಗಡೆ ಬರ್ತಿದ್ದಾಗೇನೆ ಹಿಂದೆಗಡೆಯಿಂದ ಬಾಗಿಲು ಕ್ಲೋಸ್ ಆಗಿಬಿಡತ್ತೆ. ಪ್ರೀತಿ ಅವ್ರ ಅಜ್ಜಿ ಹಿಂದೆನೇ ನಡ್ಕೊಂಡು ಬರ್ತಾ ಇರಬೇಕಾದ್ರೆ ನೀವು ನೋಡ್ಬೋದು, ಮನೆಯೆಲ್ಲ ಸ್ವಲ್ಪ ಹಳೆ ರೀತಿಯೇ ಇರುತ್ತೆ, ಏನೂ ಹೊಸ್ದಾಗಿ ರಿನೋವೇಟ್ ಮಾಡಿದ್ದಾರೆ ಅಂತ ಅನ್ಸೋದಿಲ್ಲ, ಕತ್ಲಾಗೇನೆ ಇರುತ್ತೆ. ಪ್ರೀತಿ ಹಾಗೆ ಅವ್ರ ಅಜ್ಜಿ ಹಿಂದೆ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಅವ್ರ ಮಾವ ಪ್ರೀತಿ ಮುಂದೆ ಬಂದ್ಬಿಡ್ತಾರೆ. ಅಂದರೆ ಅವ್ರ ತಾಯಿ ಅವ್ರ ತಮ್ಮ ಆಗಿರ್ತಾರೆ ಇವರು. ಸೊ ಇವರು ಕೂಡ ಪ್ರೀತಿ ಲೇಟಾಗಿ ಬಂದ, ಹೋಗು ರೂಮಲ್ಲಿ ಹೋಗಿ ಮಲ್ಕೋ ಅಂತ ತುಂಬ ವಿಯರ್ಡಾಗಿ ಹೇಳ್ತಾರೆ. ಇನ್ನು ಪ್ರೀತಿ ಹಾಂ ಹೌದು ಅಂತ ಹೇಳ್ಬಿಟ್ಟು ಸೀದಾ ಅವ್ರ ರೂಮ್ ಕಡೆ ಹೋಗ್ತಿರ್ತಾರೆ. ಈ ಕಡೆ ಅವ್ರ ಅಜ್ಜಿ ಕೂಡ ಒಂದು ರೂಮ್ ಬಾಗಿಲನ್ನ ಓಪನ್ ಮಾಡಿಬಿಟ್ಟು, ಹೋಗು ಪ್ರೀತಿ, ಹೇಗೋ ಲೇಟಾಗಿ ಬಂದಿದ್ಯಾ, ಆರಾಮಾಗಿ ರೆಸ್ಟ್ ಮಾಡು ಅಂತ ಹೇಳ್ತಾರೆ. ಇನ್ನು ಪ್ರೀತಿ ರೂಮ್ ಈ ಥರ ಹಳೇದಾಗಿರುತ್ತೆ. ಪ್ರೀತಿ ಒಳಗಡೆ ಹೋದ ತಕ್ಷಣ ಯಾವುದೋ ಒಂದು ಕಾಲ್ ಬರುತ್ತೆ. ಆ ಕಾಲಲ್ಲಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಮಾತಾಡ್ತಾ ಮಾತಾಡ್ತಾ ಅದೇನಾಗುತ್ತೋ ಗೊತ್ತಿಲ್ಲ, ಪ್ರೀತಿಗೆ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಡುತ್ತೆ. ಮಾತಾಡ್ತಾ ಮಾತಾಡ್ತಾ ಹಾಗೇನೇ ಮಲಗಿಬಿಡ್ತಾರೆ. ಇನ್ನು ಬಾಗ್ಲಿಂದ ಪ್ರೀತಿ ಹತ್ರನೇ ಯಾರೋ ಬರ್ತಾ ಇದ್ದಾರೆ ಅಂತ ನಮ್ಗನ್ಸುತ್ತೆ. ಇನ್ನೇನದು ಪ್ರೀತಿ ಹತ್ರಕ್ಕೆ ಹೋಗ್ತಾ ಇದೆ ಅನ್ನೋಷ್ಟರಲ್ಲಿ ಪ್ರೀತಿ ಕಣ್ಬಿಟ್ಟು ನೋಡ್ತಾರೆ. ಕಣ್ಬಿಟ್ಟು ನೋಡಿದಾಗ ಅದಾಗಲೇ ರಾತ್ರಿ ಆಗೋಗಿರುತ್ತೆ. ಅಯ್ಯೋ ರಾತ್ರಿ ಆಗಿದೆಯಲ್ಲ ಅಂತ ಹಾಗೆ ಅವ್ರ ರೂಮಿಂದ ಆಚೆಗಡೆ ಬರ್ತಾರೆ. ಅಡುಗೆ ಮನೆಯಲ್ಲಿ ಏನೇನೋ ವಿಚಿತ್ರವಾಗಿ ಶಬ್ದಗಳಾಗ್ತಾ ಇರುತ್ತೆ. ಆ ಶಬ್ದನ ಆಲಿಸಿ ಹಾಗೇನೆ ಪ್ರೀತಿ ಅಡುಗೆ ಮನೆ ಕಡೆ ಬಂದು ನೋಡ್ತಾರೆ. ಆದರೆ ಅಲ್ಲಿ ನೋಡಿದ್ದವರು ಅವ್ರ ಅಜ್ಜಿ ಯಾವುದೋ ಒಂದು ದೊಡ್ಡ ತಟ್ಟೆಗೆ ಮೀನು, ಅದರಲ್ಲೂ ಮೀನಿನ ತಲೆ ಮತ್ತು ತುಂಬಾ ನಾನ್ ವೆಜ್ ಊಟನೆಲ್ಲ ಜೋಡಿಸ್ಕೋತಾ ಇರ್ತಾರೆ. ಇದನ್ನು ಪ್ರೀತಿ ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ. ಇನ್ನು ಆ ಅಜ್ಜಿ ಆ ಪ್ಲೇಟ್ನೆಲ್ಲ ತಗೊಂಡು ಪ್ರೀತಿ ಮುಂದೆನೇ ಬರೋ ಥರ ಬರ್ತಾರೆ. ಆದರೆ ಸಡನ್ನಾಗಿ ಮಾಯಾಗೋಗ್ಬಿಡ್ತಾರೆ. ಪ್ರೀತಿಗೂ ಕೂಡ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋ ಅಷ್ಟರಲ್ಲಿ ಅವ್ರ ಅಜ್ಜಿ ಅಲ್ಲಿ ಕಾಣಿಸೋದೇ ಇಲ್ಲ. ಹಿಂದೆ ತಿರುಗಿ ನೋಡಿದ್ರೆ ಅವ್ರ ಅಜ್ಜಿ ಆಗಲೇ ಮೆಟ್ಲೆತ್ತಿ ಮೇಲ್ಗಡೆ ಹೋಗ್ತಾ ಇರ್ತಾರೆ. ಇನ್ನು ಇದನ್ನೆಲ್ಲ ನೋಡಿ ಪ್ರೀತಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಯೂಶ್ವಲಿ ಅವ್ರ ಮನೆಯಲ್ಲಿ ಯಾವುದೇ ಥರದ ನಾನ್ ವೆಜ್ನವರು ಈ ಹಿಂದೆ ಮಾಡ್ತಿರ್ಲಿಲ್ಲ. ಇನ್ನು ಇವಾಗ ಅವ್ರ ಅಜ್ಜಿ ಆ ಮಾಂಸನೆಲ್ಲ ತಗೊಂಡು ಎಲ್ಲೋ ಹೋಗ್ತಾ ಇರೋದು, ಅದರಲ್ಲೂ ಕೂಡ ಅವ್ರ ಮುಂದೆನೇ ಇದ್ದಿದ್ದ ಅಜ್ಜಿ ಸಡನ್ನಾಗಿ ಇವಾಗ ಹಿಂದೆಗಡೆ ಮೂವ್ ಆಗ್ತಾ ಇದ್ದಾರೆ. ಇದೆಲ್ಲ ಡೌಟ್ ಬಂದು ಅದೇ ರೀತಿ ಅವ್ರ ಅಜ್ಜಿನ ಫಾಲೋ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಸಡನ್ನಾಗಿ ಅವ್ರ ಮಾವ ಅಡ್ಡ ಬಂದ್ಬಿಡ್ತಾರೆ. ಪ್ರೀತಿ, ತುಂಬಾ ಲೇಟಾಗಿದೆ, ನೀನು ಈ ಥರ ರಾತ್ರಿ ಹೊತ್ತು ಎಲ್ಲಂದ್ರಲ್ಲಿ ಓಡಾಡಬಾರ್ದು, ಹೋಗು ನಿನ್ನ ರೂಮಿಗೆ ಅಂತ ಹೇಳ್ತಾರೆ. ಇನ್ನು ಮುಂದಿನ ಸೀನಲ್ಲಿ ಪ್ರೀತಿನ ಕರೆಸಿ ಇಲ್ಲಿ ಊಟ ಬಡಿಸ್ತಾ ಇರೋದನ್ನು ನಾವು ನೋಡ್ಬೋದು. ಆದರೆ ಇಲ್ಲಿ ಕಂಪ್ಲೀಟ್ಲಿ ಎಲ್ಲನೂ ಕೂಡ ವೆಜ್ ಇರುತ್ತೆ, ಯಾವುದೇ ರೀತಿ ನಾನ್ ವೆಜ್ ಊಟ ಇರೋದಿಲ್ಲ.
ಇಲ್ಲಿ ಪ್ರೀತಿ ಅಂತೂ ಕೇಳೇ ಬಿಡ್ತಾರೆ, ಯಾಕೆ ನಾನ್ ವೆಜ್ ಊಟ ಇಲ್ವಾ, ಆವಾಗಲೇ ನೀವು ಮೀನು ಸಾರನ್ನ ಎಲ್ಲೋ ತೊಗೊಂಡು ಹೋಗ್ತಾ ಇದ್ರಲ್ವಾ ಅಂತ. ಅಷ್ಟರಲ್ಲಿ ಅವ್ರ ಮಾವ ಸುಮ್ಮನಿರಿಸ್ತಾರೆ, ಇಲ್ಲ ಮಾಡಿರೋದೇ ವೆಜ್ಜು ಅಂತ. ಇದನ್ನು ಹೇಳ್ತಾ ಆ ಮಾವ ಮತ್ತು ಅವ್ರ ಅಜ್ಜಿ ಇಬ್ಬರು ಕೂಡ ಒಬ್ರಿಗೊಬ್ರು ಮುಖಾನ ನೋಡ್ಕೊತಾರೆ. ಇನ್ನು ಮಧ್ಯರಾತ್ರಿ ಪ್ರೀತಿ ಮಲಗಿರ್ಬೇಕಾದ್ರೆ ಯಾರೋ ಸಡನ್ನಾಗಿ ಪ್ರೀತಿನ ಮೇಲ್ಗಡೆ ಎತ್ತಿ ಬಿಸಾಕ್ದಂಗೆ ಅನ್ಸುತ್ತೆ. ಇನ್ಫ್ಯಾಕ್ಟ್ ಪ್ರೀತಿಗೆ ಬೆನ್ನಿಗೆ ತುಂಬಾ ಪೆಟ್ಟು ಬೀಳುತ್ತೆ ಕೂಡ. ನಿದ್ದೆಲಿದ್ದಿದ್ದ ಪ್ರೀತಿ ಇವಾಗ ಎಚ್ಚರ ಆಗಿ ಕೂತ್ಕೋತಾರೆ. ಏನೋ ಕನಸು ಅಂದ್ಕೊಂಡು ಮತ್ತೆ ತಿರ್ಗಾ ಮಲಗ್ತಾರೆ. ಆವಾಗ ನಮ್ಗವ್ರ ಕಿಟಕಿಲಿ ಇಲ್ಲಿ ಏನೋ ಒಂದು ಆಕೃತಿ ಇರೋದನ್ನು ನಾವು ನೋಡ್ಬೋದು. ಇನ್ನು ಮತ್ತೆ ಬೆಳಗ್ಗೆ ಅಲಾರಾಮ್ ಹೊಡ್ಕೊಂಡಾಗಲೇ ಪ್ರೀತಿಗೆ ಎಚ್ಚರಿಕೆ ಆಗೋದು. ಅಲಾರಾಮ್ ಹೊಡ್ಕೊಂಡಾಗ ಆಲ್ರೆಡಿ ತುಂಬಾ ಲೇಟ್ ಆಗಿಬಿಟ್ಟಿರುತ್ತೆ. ಪ್ರೀತಿ ಬೇಗ ಬೇಗನೆ ರೆಡಿಯಾಗಕ್ಕೆ ಅಂತ ಅವ್ರ ಬಟ್ಟೆನೆಲ್ಲ ತಗೊಂಡು ಹೋಗ್ತಾರೆ. ಹೋಗುವಾಗ ಬರೀ ಒಂದೇ ಒಂದು ಕಿಟಕಿ ತೆಗ್ದಿರುತ್ತೆ ಅಷ್ಟೇ. ಆದರೆ ಅವ್ರು ಬರುವಾಗ ಎಲ್ಲ ಕಿಟಕಿನೂ ಸ್ವಲ್ಪ ಸ್ವಲ್ಪ ಓಪನ್ ಆಗಿರುತ್ತೆ. ಇದನ್ನು ಪ್ರೀತಿಯವ್ರು ಕೂಡ ಗಮನಿಸ್ತಾರೆ. ಆದರೆ ಬಿಡು, ಏನೋ ಇನ್ನಿನ್ನ ನೋಡ್ತೀನಲ್ಲ ಅಂತ ಬಟ್ಟೆನೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡೋಕೆ ಆಚೆ ಬರ್ತಾ ಇರ್ತಾರೆ. ಇನ್ನೇನು ಪ್ರೀತಿ ಆ ರೂಮಿಂದ ಆಚೆಗಡೆ ಹೋಗಬೇಕು ಅಷ್ಟರಲ್ಲಿ ಅವ್ರ ಅಜ್ಜಿ ಬಂದು ಆ ಪ್ರೀತಿಗೆ ಕಾಫಿ ಕೊಡ್ತಾರೆ. ತಗೋ ಪ್ರೀತಿ, ಕಾಫಿ ಕುಡಿ, ಎಲ್ಲಿಗೆ ರೆಡಿಯಾಗಿದೆಯಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಪ್ರೀತಿ, ಇಲ್ಲ ಇಲ್ಲ ನಾನೇನು ನೋಡ್ತೀನಿ, ನಾನು ಬಂದಿದ್ದ ಕೆಲಸ ಮುಗೀತು ಅಂತ ಹೇಳ್ತಾರೆ. ಆವಾಗ ಅವ್ರ ಅಜ್ಜಿ ಹೇಳ್ತಾರೆ, ನೀನು ಬಂದಿದ್ದ ಕೆಲಸ ಮುಗೀತಾ? ಇಲ್ಲ, ನೀನು ಬಂದಿದ್ದ ಕೆಲಸ ಇನ್ನೂ ಮುಗ್ದಿಲ್ಲ, ಇನ್ನೂ ತುಂಬಾ ಇದೆ, ನೀನು ಇವತ್ತು ಹೋಗೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇದನ್ನು ಕೇಳಿ ಪ್ರೀತಿಗೂ ಕೂಡ ಸ್ವಲ್ಪ ಭಯ ಆಗುತ್ತೆ, ಏನಕ್ಕೆ ಈ ಥರ ಹೇಳ್ತಿದ್ದಾರೆ ಅಂತ. ಅಷ್ಟರಲ್ಲೇ ಪ್ರೀತಿಗೊಂದು ಕಾಲ್ ಬರುತ್ತೆ. ಆ ಕಡೆ ಕಾಲಲ್ಲಿ ಅವರು ಏನು ಆ ಕಂಪ್ನಿ ಬ್ರ್ಯಾಂಚ್ ಏನಿತ್ತು ಈ ಊರಲ್ಲಿ, ಆ ಊರಲ್ಲಿ ಯಾರೋ ಒಬ್ಬ ಬಿದ್ದು ಸತ್ತೇ ಹೋಗಿದ್ದಾನೆ. ಈಗ ಇವರು ಈ ಊರನ್ನು ಬಿಟ್ಟು ಹೋಗೋಕ್ಕಾಗಲ್ಲ, ಯಾಕೆಂದರೆ ಆ ಪ್ರಾಬ್ಲಮ್ನ ಕೂಡ ಇವಾಗ ಇವರು ಸಾಲ್ವ್ ಮಾಡೇ ಹೋಗಬೇಕು. ಸೊ ಅದಕ್ಕೆ ಆ ವ್ಯಕ್ತಿ, ನೀವು ಇವತ್ತು ಬರೋದು ಒಳ್ಳೇದಲ್ಲ, ಸಾಧ್ಯ ಆದರೆ ನೀವು ಇವತ್ತೊಂದು ರಾತ್ರಿ ಎಲ್ಲಿದ್ದೀರೋ ಅಲ್ಲೇ ಇದ್ಬಿಟ್ಟು ನಾಳೆ ಬನ್ನಿ ಅಂತ ಹೇಳ್ತಾನೆ. ಇನ್ನು ಇದನ್ನು ಕೇಳಿಸ್ಕೊಂಡು ಪ್ರೀತಿಗೆ ತುಂಬಾ ಶಾಕ್ ಆಗೋಗುತ್ತೆ. ಆ ಫೋನ್ ಬರೋಕ್ಕೂ ಮುಂಚೆನೇ ಅವ್ರ ಅಜ್ಜಿ ಯಾಕೆ ಆ ಥರ ಹೇಳಿದ್ರು ಅಂತ ಅವ್ರಿಗೆ ಅರ್ಥನೇ ಆಗಲ್ಲ. ಪ್ರೀತಿ ವಿಧಿ ಇಲ್ಲದೆ ಇನ್ನೂ ಒಂದು ರಾತ್ರಿ ಇಲ್ಲೇ ಕಳಿಬೇಕಾಗತ್ತೆ. ಇದನ್ನು ನೆನೆಸ್ಕೊಂಡೇನೆ ಪ್ರೀತಿಗೆ ಕೈಯೆಲ್ಲ ತುಂಬ ನಡುಗ್ತಾ ಇರುತ್ತೆ. ಇನ್ನು ಇಲ್ಲಿ ಆ ಅಜ್ಜಿ ಮತ್ತು ಪ್ರೀತಿಯವ್ರ ಮಾವ ಇಬ್ಬರು ಎದುರು ಬದುರು ನಿಂತ್ಕೊಂಡು ಏನನ್ನೋ ನೆನೆಸ್ಕೊಂಡು ನಗ್ತಾ ಇರೋದನ್ನು ನಾವು ನೋಡ್ಬೋದು. ಇನ್ನು ಪ್ರೀತಿ ಮೊಬೈಲ್ಗೆ ಸಿಗ್ನಲ್ ಸಿಗ್ತಾ ಇರೋದಿಲ್ಲ. ಅವರು ಯಾರಿಗೂ ಕೂಡ ರೀಚ್ ಆಗೋಕ್ಕೂ ಆಗ್ತಿರೋದಿಲ್ಲ, ಕಾಲ್ ಮಾಡೋಕ್ಕೂ ಆಗ್ತಿರೋದಿಲ್ಲ. ಸಿಕ್ಕಾಪಟ್ಟೆ ಸಿಟ್ಟು ಬಂದಿರುತ್ತೆ, ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಕೂಡ ಆಗಿರ್ತಾರೆ. ಯಾಕೆಂದರೆ ಇಲ್ಲಿ ಏನೇನೋ ವಿಷಯಗಳು ನಡೀತಾ ಇದೆ. ಈ ಕಡೆ ಅವ್ರ ತಾಯಿ ಕೂಡ ಕಾಲ್ ಮಾಡೋಕ್ಕಾಗ್ತಾಯಿಲ್ಲ, ಅವ್ರ ಕಂಪ್ನಿಯವ್ರು ಕೂಡ ಕಾಲ್ ಮಾಡೋಕ್ಕಾಗ್ತಾಯಿಲ್ಲ. ಏನು ಮಾಡೋದು ಅಂತ ಆ ಮೊಬೈಲ್ನ ಒಂದ್ಸರಿ ನೋಡ್ತಾರೆ. ಆ ಮೊಬೈಲ್ ನೋಡಿದಾಗ ಟೈಮು ಹನ್ನೆರಡು ಮುಕ್ಕಾಲಾಗಿರುತ್ತೆ. ಹನ್ನೆರಡು ಮುಕ್ಕಾಲು ಅಂತ ಅಂದ್ಕೊಂಡು ಆ ಕಿಟಕಿ ಮುಂದೆ ಹಾಗೆ ಕೂರ್ತಾರೆ. ಎರಡರಿಂದ ಮೂರು ಸೆಕೆಂಡ್ ಪಾಸ್ ಆಗುತ್ತಷ್ಟೆ. ಅಷ್ಟರಲ್ಲೇ ನಾವು ಸಂಜೆ ಆಗ್ತಿರೋದನ್ನು ನೋಡ್ಬೋದು. ಪ್ರೀತಿಗೂ ಕೂಡ ಇದೇನಿದು ಅಂತ ಅಂದ್ಕೊಂಡು ಮತ್ತೆ ಅವರು ಫೋನ್ ನೋಡಿದ್ರೆ ಆಗಲೇ ಟೈಮ್ ನಾಲ್ಕೂವರೆ ಆಗಿರುತ್ತೆ. ಇದನ್ನ ನೋಡಿ ಪ್ರೀತಿಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ.
ಇನ್ನು ಈ ಕಡೆ ನೆಟ್ವರ್ಕ್ ಕೂಡ ಸಿಗ್ತಾ ಇರೋದಿಲ್ಲ. ಸೊ ನೆಟ್ವರ್ಕ್ನ ಹುಡುಕೊಂಡು ರೂಮ್ ಆಚೆಗಡೆ ಬರ್ತಾರೆ ಪ್ರೀತಿಯವರು. ಅದೇ ಸಮಯದಲ್ಲಿ ಅವ್ರ ಅಜ್ಜಿ ತಟ್ಟೆ ತುಂಬ ಮಾಂಸಗಳನ್ನು ತುಂಬಿಸ್ಕೊಂಡು, ಅದರಲ್ಲೂ ಮೀನು, ಮೀನಿನ ತಲೆನ ತುಂಬಿಸ್ಕೊಂಡು ಎಲ್ಲಿಗೋ ಹೋಗ್ತಾರೋದನ್ನು ನೋಡ್ತಾರೆ. ಈ ಸಾರಿ ಅವ್ರನ್ನ ಫಾಲೋ ಮಾಡಿಕೊಂಡು ಪ್ರೀತಿ ಕೂಡ ಅವ್ರ ಹಿಂದೆನೇ ಹೋಗ್ತಾರೆ. ಪ್ರೀತಿ ಅವ್ರ ಅಜ್ಜಿ ತಟ್ಟೆ ತುಂಬ ಮೀನಿನ ತಲೆಗಳನ್ನ, ಮಾಂಸಗಳನ್ನ ಇಟ್ಕೊಂಡು ಶಬ್ದ ಮಾಡದೆ ನಿಧಾನವಾಗಿ ಮೆಟ್ಲನ್ನ ಹತ್ಕೊಂಡು ಈ ರೂಮ್ ಒಳಗಡೆ ಬಂದಿರ್ತಾರೆ. ಇದೇ ರೂಮ್ ಒಳಗಡೆ ಇವಾಗ ಪ್ರೀತಿ ಕೂಡ ಬರ್ತಾರೆ. ಪ್ರೀತಿ ಬಂದಾಗ ಅವರಜ್ಜಿ ಯಾರನ್ನೋ ಕರೀತಾ ಇರೋ ಥರ ಕೇಳಿಸುತ್ತೆ. ಬಾಮ್ಮ ಬಾ, ಊಟ ಮಾಡು ಅಂತ ಅವರಜ್ಜಿ ಯಾರನ್ನೋ ಕರೀತಾ ಇರ್ತಾರೆ. ಅವ್ರ ಅಜ್ಜಿ ಇರೋ ರೂಮ್ ಬಾಗಿಲು ಸ್ವಲ್ಪ ಓಪನ್ ಆಗಿರುತ್ತೆ. ಆ ಸ್ವಲ್ಪ ಓಪನ್ ಆಗಿರೋ ಜಾಗದಿಂದ ಇಲ್ಲಿ ನೀವು ನೋಡ್ಬೋದು ಪ್ರೀತಿಯವರು ಅವ್ರ ಅಜ್ಜಿನ ನೋಡ್ತಿರ್ತಾರೆ. ಅವ್ರ ಅಜ್ಜಿ ಆ ತಟ್ಟೆನ ಮಂಚದ ಮೇಲೆ ಇಟ್ಬಿಟ್ಟು, ಬಾಮ್ಮ ಬಾ, ನಾನು ನಿನಗೋಸ್ಕರ ಇನ್ನೆಲ್ಲ ತಂದಿದ್ದೀನಿ ನೋಡು, amish ಅಂದರೆ ಮಾಂಸ ಆಹಾರ, ಮೀನಿನ ತಲೆ ಎಲ್ಲನೂ ತಂದಿದ್ದೀನಿ, ಬಾಮ್ಮ ಬಂದು ತಿನ್ನು ಅಂತ ಯಾರನ್ನೋ ಕರೀತಾ ಇರ್ತಾರೆ. ಇಲ್ಲಿ ನೋಡ್ತಾ ಇರೋ ನಮಿಗೂ ಮತ್ತು ಆಚೆಗಡೆಯಿಂದ ನೋಡ್ತಾ ಇರೋ ಪ್ರೀತಿಗೂ ಇಬ್ರಿಗೂ ಕೂಡ ಕನ್ಫ್ಯೂಸ್ ಆಗೋದು ಕಾಮನ್. ಯಾಕೆಂದರೆ ಇಲ್ಲಿ ಯಾರೂ ಇಲ್ಲ ರೂಮಲ್ಲಿ, ಅಜ್ಜಿ ಯಾರನ್ನ ಕರೀತಾ ಇದ್ದಾರೆ ಅಂತ. ಹಾಗೆ ನಿಧಾನವಾಗಿ ಪ್ರೀತಿ ಮೇಲ್ಗಡೆ ನೋಡ್ತಾರೆ. ಅವರು ಉಸಿರೇ ನಿಂತೋಗಿತ್ತು ಅದನ್ನು ನೋಡಿ. ಅವ್ರು ನೋಡಿದ್ದು ಈ ರೀತಿ ಯಾರೋ ಒಬ್ಬರು ನೇಣು ಹಾಕೊಂಡಿರೋ ಒಂದು ದೇಹನ. ಆ ದೇಹ ಎಲ್ಲ ಕಂಪ್ಲೀಟಾಗಿ ಕೊಳ್ತೋಗಿರುತ್ತೆ, ಇನ್ನೂ ಸ್ವಲ್ಪ ರಕ್ತ ಹಾಗೇ ಇರುತ್ತೆ. ಈಗ ಅವ್ರ ಅಜ್ಜಿ ಕರೀತಾರೋದನ್ನು ಅದು ಕೇಳಿಸ್ಕೊಂಡು ಕಾಲುಗಳನ್ನೆಲ್ಲ ಅಲ್ಲಾಡ್ಸೋಕೆ ಶುರು ಮಾಡುತ್ತೆ. ಕಾಲೆಲ್ಲ ಅಲ್ಲಾಡಿಸಿ ಅದು ಮೇಲ್ಗಡೆಯಿಂದ ಕೆಳಗಡೆ ಜಿಗಿಯುತ್ತೆ. ಜಿಗಿದ್ಬಿಟ್ಟು ಅವ್ರ ಅಜ್ಜಿ ತಂದಿರೋ ಆ ಮೀನುಗಳನ್ನು, ಮಾಂಸಗಳನ್ನು ತಿನ್ನೋಕೆ ಶುರು ಮಾಡುತ್ತೆ. ಇನ್ನು ಇದನ್ನೆಲ್ಲ ಆ ಬಾಗ್ಲು ಸಂದಿಯಿಂದ ಪ್ರೀತಿ ಕೂಡ ಆಚೆಯಿಂದ ನೋಡ್ತಾ ಇರ್ತಾರೆ. ಆಕೆಗೆ ಅಲ್ಲಾಡೋಕ್ಕೆ ಕೂಡ ಆಗ್ತಾ ಇರೋದಿಲ್ಲ, ಉಸಿರಾಡೋಕ್ಕೆ ಕೂಡ ಕಷ್ಟ ಆಗ್ತಾ ಇರತ್ತೆ, ಅಷ್ಟು ಹೆದ್ರುಕೊಂಡಿರ್ತಾರೆ. ಇನ್ನು ಸ್ವಲ್ಪನೂ ಬಿಡದೆ ಅವ್ರ ಅಜ್ಜಿ ತಂದಿರೋ ಎಲ್ಲ ಒಂದು ಮಾಂಸಗಳನ್ನು ತಿಂತಾ ಇದ್ದಿದ್ದ ಆತ್ಮ ಸಡನ್ನಾಗಿ ಸುಮ್ಮನಾಗ್ಬಿಡುತ್ತೆ. ಯಾಕೆ ಅಂದರೆ ಹಿಂದೆಗಡೆ ಯಾರೋ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅನ್ನೋದು ಅದಕ್ಕೆ ಗೊತ್ತಾಗಿರತ್ತೆ. ಈಗ ಹಿಂದೆ ತಿರುಗಿ ಈ ಥರ ಅದು ಪ್ರೀತಿನ ನೋಡುತ್ತೆ. ಪ್ರೀತಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರೋದಿಲ್ಲ. ಇನ್ನು ಪ್ರೀತಿ ಅಲ್ಗಾಡೋ ಅಷ್ಟರಲ್ಲಿ ಅದು ಓಡ್ಕೊಂಡು ಪ್ರೀತಿ ಮುಂದೆನೇ ಬಂದ್ಬಿಟ್ಟಿರತ್ತೆ. ಇನ್ನು ನೆಕ್ಸ್ಟ್ ಸೀನಲ್ಲಿ ಪ್ರೀತಿಯವರು ನಾವಿಲ್ಲಿ ಅವ್ರು ಮಲಗಿರೋದನ್ನು ನೋಡ್ಬೋದು. ಈಗ ಅವ್ರಿಗೆ ಸಡನ್ನಾಗೆ ಈ ಹಿಂದೆ ಅವ್ರು ನೋಡಿದ್ದೆಲ್ಲ ನೆನಪಿಗೆ ಬಂದ್ಬಿಡುತ್ತೆ. ಅವ್ರ ಬ್ಯಾಗ್ನ ತಗೊಂಡು ಆಗಿದ್ದಂಗ್ಲೇ ಹೋಗೋಕ್ಕೆ ಶುರು ಮಾಡ್ತಾರೆ. ಇನ್ನೇನು ಮನೆ ಆಚೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಸಡನ್ನಾಗಿ ಅವ್ರ ಮಾವ ಅವ್ರ ಮುಂದೆ ಬರ್ತಾರೆ. ಎಲ್ಲಿಗೆ ಹೋಗ್ತಾ ಇದೆಯಾ ಪ್ರೀತಿ ಇಷ್ಟೊತ್ತಿಗೆ ಅಂತಾರೆ. ಆವಾಗ ಪ್ರೀತಿ, ಇಲ್ಲ ಅದು ಆ್ಯಕ್ಚುಲಿ ನಾನು ಅರ್ಜೆಂಟಾಗಿ ಹೋಗಬೇಕು ಅಂತಾರೆ. ಆವಾಗ ಜೋರಾಗಿ ಅವ್ರ ಮಾವ, ನೀನು ಎಲ್ಲೂ ಹೋಗೋಕ್ಕಾಗಲ್ಲ, ಹೋಗು ಒಳಗಡೆ ಅಂತ ತುಂಬ ಕೆಟ್ಟದಾಗಿ ಬೈತಾರೆ. ಇನ್ನು ಅವ್ರ ಮಾವ ಬೈದಿದ್ದ ಟೋನ್ಗೆ ಎದುರುಕೊಂಡು ಪ್ರೀತಿ ಅಲ್ಲಿಂದ ಜೋರಾಗಿ ಓಡೋಕ್ಕೆ ಶುರು ಮಾಡ್ತಾರೆ. ಓಡ್ತಾ ಇರಬೇಕಾದ್ರೆ ಮೆಟ್ಲತ್ಕೊಂಡು ಮೇಲ್ಗಡೆ ಬರ್ತಾರೆ. ಆದರೆ ಆವಾಗ ಅವ್ರ ಮುಂದೆ ಕಂಡಿದ್ದು ಆ ಆತ್ಮನ. ಆ ಆತ್ಮ ನಿಧಾನವಾಗಿ, ಎಲ್ಲಿಗೆ ಹೋಗ್ತಾ ಇದೆಯಾ ಪ್ರೀತಿ, ನನ್ನೊಬ್ಬಳನ್ನೇ ಬಿಟ್ಟು ಎಲ್ಲಿಗೆ ಹೋಗ್ತಾ ಇದೆಯಾ, ಈ ಸರಿನೂ ನನ್ನ ಬಿಟ್ಟೋಗ್ಬಿಡ್ತೀಯಾ, ಬೇಡ ಹೋಗ್ಬೇಡ ಅಂತ ಹೇಳುತ್ತೆ. ಈಗ ನಾವು ಆ ಆತ್ಮದ ಕಣ್ಣಿಗೆ ಈ ಪ್ರೀತಿ ಚಿಕ್ಕ ವಯಸ್ಸಲ್ಲಿ ಹೇಗಿದ್ರೋ ಆ ರೀತಿ ಕಾಣಿಸ್ತಾ ಇರೋದನ್ನು ನಾವು ನೋಡ್ಬೋದು. ಅಂದರೆ ಚಿಕ್ಕ ವಯಸ್ಸಲ್ಲಿ ಈಗ ಏನೇನಾಗಿತ್ತು ಅಂತ ನಮಗೆ ತೋರಿಸ್ತಾ ಹೋಗ್ತಾರೆ. ಪ್ರೀತಿ ಇವ್ರದ್ದು ಒಂದು ದೊಡ್ಡ ಕುಟುಂಬ. ಈ ಕುಟುಂಬದಲ್ಲಿ ಒಂದು ರಾಯಲ್ ಹೆರಿಟೇಜಿಂದನೇ ಬಂದಿರ್ತಾರೆ ಈ ಪ್ರೀತಿಯವರು. ಇದೇ ಮನೆಯಲ್ಲಿ ಇನ್ನೊಂದು ಹುಡುಗಿ ಇರ್ತಾರೆ. ಆ ಹುಡುಗಿಗೂ ಈ ಮನೆಗೂ ಏನು ಸಂಬಂಧ ಅಂತ ನಮ್ಗೆ ಈ ಮೂವಿಲಿ ಅಷ್ಟು ಕ್ಲಿಯರಾಗಿ ತೋರಿಸಿಲ್ಲ. ಆದರೆ ಆ ಹುಡುಗಿ ಒಂದು ಪುವರ್ ಫ್ಯಾಮಿಲಿಯಿಂದ ಬಂದಿರ್ತಾರೆ. ಮೋಸ್ಟ್ಲಿ ಯಾವುದೋ ದೂರದ ಸಂಬಂಧ ಇರ್ಬೋದು ಅಂತಲೇ ಅನಿಸುತ್ತೆ. ಆದರೆ ಅವ್ರ ಅಜ್ಜಿ, ಅವ್ರ ಮಾವ ಇವರೆಲ್ರಿಗೂ ಆ ಹುಡುಗಿ ಅಂದರೆ ತುಂಬಾ ಇಷ್ಟ ಇರುತ್ತೆ. ಯಾಕೆಂದರೆ ಆ ಹುಡುಗಿ ಯಾವತ್ತೂ ದೊಡ್ಡವ್ರು ಹೇಳಿದ ಮಾತನ್ನು ಮೀರ್ತಾ ಇರೋದಿಲ್ಲ. ಆದರೆ ಪ್ರೀತಿ ತುಂಬಾ ಬೋಲ್ಡ್ ಮತ್ತು ಕಾನ್ಫಿಡೆಂಟಾಗಿರ್ತಾರೆ. ಅವ್ರಿಗೆ ಅನಿಸಿದ್ದನ್ನು ಹಾಗೆ ಹೇಳ್ತಾ ಇರ್ತಾರೆ ಚಿಕ್ಕ ವಯಸ್ಸಿಂದನೂ. ಸೊ ಇಲ್ಲಿ ನಾವು ಮೊದಲನೇ ಸೀನಲ್ಲಿ ಪ್ರೀತಿ ಯಾವುದೋ ಗೊಂಬೆ ಜೊತೆ ಆಟಾಡ್ತಾ ಇರೋದನ್ನು ನೋಡ್ಬೋದು. ಅಷ್ಟರಲ್ಲಿ ಪ್ರೀತಿ ಅವ್ರ ತಾಯಿ ಬಂದು ಪ್ರೀತಿ ಬಾ ಊಟ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾರೆ. ಅಡುಗೆ ಮನೆಯಲ್ಲಿ ಇಲ್ಲಿ ನೀವು ನೋಡ್ಬೋದು ಎಲ್ಲರೂ ಕೂಡ ಸೇರಿ ಕುತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಪ್ರೀತಿ, ಪ್ರೀತಿ ಅವ್ರ ಅಮ್ಮ, ಅವ್ರ ಮಾವ, ಅವ್ರ ಮಾವನ ಪಕ್ಕದಲ್ಲಿ ಆ ಒಂದು ಹುಡುಗಿ ಮತ್ತು ಅವ್ರ ಅಜ್ಜಿ ಇವರೆಲ್ರಿಗೂ ಊಟನ ಬಡಿಸ್ತಾ ಇರ್ತಾರೆ. ಈ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾನ್ ವೆಜ್ನ ಮಾಡೋ ಆಗಿರೋದಿಲ್ಲ, ಯಾರೂ ಕೂಡ ನಾನ್ ವೆಜ್ನ ಮಾಡ್ತಾ ಇರೋದಿಲ್ಲ ಕೂಡ. ಆದರೆ ನಾವಿಲ್ಲಿ ನೋಡ್ಬೋದು ಆ ಒಂದು ಹುಡುಗಿಗೆ ಇಲ್ಲಿ ಇವರು ನಾನ್ ವೆಜ್ನ ಬಡಿಸ್ತಾ ಇರ್ತಾರೆ. ಅಂದರೆ ಅದರಲ್ಲೂ amish ಅಂದರೆ ಆ ಒಂದು ಮೀನಿನ ಮಾಂಸನ ಬಡಿಸ್ತಾ ಇರ್ತಾರೆ. ಇದನ್ನು ನೋಡಿದ ಪ್ರೀತಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಜೋರಾಗಿ ಪ್ರೀತಿ, ಅವಳಿಗೆ ಯಾಕೆ ನಾನ್ ವೆಜ್ನ ಕೊಡ್ತಾ ಇದ್ದೀರಾ, ಅವಳು ಹೇಗೆ ಅದನ್ನು ತಿಂತಾ ಇದ್ದಾಳೆ ಅಂತ ಜೋರಾಗಿ ಕೂಗಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಅಷ್ಟರಲ್ಲಿ ಅವ್ರ ತಾಯಿ ಪ್ರೀತಿನ ಬೈದು ಅಲ್ಲಿಂದ ಎಳ್ಕೊಂಡೋಗ್ಬಿಡ್ತಾರೆ. ನಿನಗೆ ಈ ಮನೇಲಿ ಎಷ್ಟೆಲ್ಲ ಪ್ರೀತಿ ತೋರಿಸ್ತಾ ಇದ್ದಾರೆ, ಆದರೆ ನೀನು ಮಾತ್ರ ಯಾಕೆ ಎಲ್ಲರ ಮೇಲೂ ಈ ಥರ ರೇಗಾಡ್ತಿರ್ತೀಯ, ಕಿರ್ಚಾಡ್ತಿರ್ತೀಯ, ಇದು ನಮ್ಮ ಸಂಸ್ಕಾರ ಅಲ್ಲ. ನೋಡು ಆ ಹುಡುಗಿ ಹೇಗಿರ್ತಾಳೆ, ಈಗ ಆ ಹುಡುಗಿ ಮೇಲೂ ಬೈತಾ ಇದೆಯಾ, ಆ ಹುಡುಗಿಗೆ ಅಂದರೆ ಚಿಕ್ಕ ವಯಸ್ಸಿಂದ ಇದನ್ನೆಲ್ಲ ತಿನ್ನೋ ಅಭ್ಯಾಸ ಇದೆ, ನಮಗೆ ಯಾರಿಗೂ ಇಲ್ಲ ಅಂದ ಮಾತ್ರಕ್ಕೆ ಅವಳು ತಿನ್ನಬಾರ್ದ ಅಂತ ಅವ್ರ ತಾಯಿ ಪ್ರೀತಿನಿಗೆ ಬೈತಾರೋದನ್ನು ನಾವು ಕೇಳಿಸ್ಕೊಬೋದು. ಇನ್ನು ಇದನ್ನೆಲ್ಲ ಕೇಳಿಸ್ಕೊಂಡಿದ್ದ ಪುಟ್ಟ ಹುಡುಗಿ ನನಗೆ ಬೇಡವೇ ಬೇಡ ಅಂತ ಆ ಊಟನ ಮಾಡೋದೇ ಇಲ್ಲ. ಆವಾಗ ಆ ಅಜ್ಜಿ ಈ ರೀತಿ ನೋಡ್ತಾ ಇರೋದನ್ನು ನಾವು ನೋಡ್ಬೋದು. ಈ ಅಜ್ಜಿ ಪ್ರಾಬ್ಲಮ್ ಏನು ಅಂದರೆ ಹೆಣ್ಮಕ್ಳು ಜೋರಾಗಿ ಯಾರಿಗೂ ಮಾತಾಡಬಾರ್ದು, ಒಂದು ಕಂಟ್ರೋಲಿಂಗ್ ಆಗಿರಬೇಕು ಅಂತ. ಈ ಪುಟ್ಟ ಹುಡುಗಿ ಅದೇ ಥರ ಇರುತ್ತೆ, ಆದರೆ ಪ್ರೀತಿ ಆ ರೀತಿ ಇರೋದಿಲ್ಲ. ಪ್ರೀತಿ ಅವ್ರ ಮನೆ ಹತ್ರನೇ ಇರೋ ಒಂದು ಕೆರೆ ಹತ್ರ ಕೂತಿರ್ತಾಳೆ. ಈ ಪ್ರೀತಿನ ಹುಡ್ಕೊಂಡು ಆ ಪುಟ್ಟ ಹುಡುಗಿ ಕೂಡ ಬರ್ತಾಳೆ. ಬಂದ್ಬಿಟ್ಟು ಪ್ರೀತಿಗೆ ಸಾರಿ ಕೇಳ್ತಾಳೆ. ಸಾರಿ ಪ್ರೀತಿ, ನಾನು ಬೇಕು ಅಂತ ತಿನ್ನಲಿಲ್ಲ, ಅಜ್ಜಿನೇ ಕೊಟ್ಟಿದ್ದು ಅಂತ. ಆವಾಗ ಇಲ್ಲಿ ಪ್ರೀತಿ ತುಂಬಾ ಕೋಪ ಮಾಡ್ಕೊಳ್ಳೋದನ್ನು ನೋಡ್ಬೋದು. ಇನ್ಫ್ಯಾಕ್ಟ್ ತುಂಬಾ ಕೆಟ್ಟದಾಗೆ ಆ ಹುಡುಗಿನ ಬೈದ್ಬಿಡ್ತಾಳೆ. ಆ ಹುಡುಗಿಗೆ ಸಿಕ್ಕಾಪಟ್ಟೆ ಬೇಜಾರಾಗೋಗುತ್ತೆ. ಆ ಹುಡುಗಿಗೆ ಎಷ್ಟು ಬೇಜಾರಾಗಿರುತ್ತೆ ಅಂದರೆ, ಈಗ ನಾವು ಇಷ್ಟೊತ್ತು ನೋಡ್ತಿದ್ವಿ ಅಲ್ವಾ, ಆ ರೂಮಲ್ಲೇ ಅವ್ರ ಅಜ್ಜಿ ಹೋಗಿ ಯಾರಿಗೋ ಊಟ ಬಡಿಸ್ತಾ ಇದ್ರಲ್ವಾ, ಅದೇ ರೂಮಲ್ಲೇ ಆ ಹುಡುಗಿ ನೇಣು ಹಾಕ್ಕೊಂಡು ಸತ್ತೋಗಿರ್ತಾಳೆ.
ಇದನ್ನು ಪ್ರೀತಿ ಮತ್ತು ಅವ್ರ ತಾಯಿ ಕೂಡ ನೋಡಿರ್ತಾರೆ. ಈ ಇನ್ಸಿಡೆಂಟ್ ಆದಮೇಲೆ ಪ್ರೀತಿ ಮತ್ತು ಅವ್ರ ಅಮ್ಮ ಇಬ್ಬರು ಕೂಡ ಸಿಟಿಗೆ ಬಂದ್ಬಿಟ್ಟಿರ್ತಾರೆ. ಇದೇ ವಿಷಯನೇ ಅವ್ರ ಅಮ್ಮ ಸ್ಟಾರ್ಟಿಂಗಲ್ಲಿ ಪ್ರೀತಿಗೆ ಫೋನಲ್ಲಿ ಹೇಳ್ತಾ ಇದ್ದಿದ್ದು. ಅದಾದಮೇಲೆ ಈ ಊರಲ್ಲಿ ಏನಾಗಿತ್ತು ಏನು ಅಂತ ಇವರು ವಿಚಾರಿಸೋ ಪ್ರಯತ್ನ ಕೂಡ ಪಟ್ಟಿರೋದಿಲ್ಲ. ಅವತ್ತೋದವರು ಈಗ ಪ್ರೀತಿ ಬಂದಿರ್ತಾಳೆ ಮನೆಗೆ. ನಾವಿಲ್ಲೀಗ ನೋಡ್ಬೋದು, ಆ ಪುಟ್ಟ ಹುಡುಗಿನೇನೆ ಇವಾಗ ಒಂದು ವಿಕೃತವಾದ ಆತ್ಮ ಆಗಿ ಬದಲಾಗಿರೋದು. ಇನ್ನು ಅವತ್ತಿಗಿದ್ದಿದ್ದ ಪ್ರೀತಿನೇ ಇವತ್ತು ಅದೇ ಮನೆಯಲ್ಲಿ ದೊಡ್ಡ ಹುಡುಗಿ ಆಗಿ ಬಂದಿದ್ದಾಳೆ. ಇನ್ನು ಇದನ್ನೆಲ್ಲ ನೆನಪು ಮಾಡ್ಕೋತಿದ್ದಾಗೇನೆ ಪ್ರೀತಿ ಅಲ್ಲಿಂದ ಜೋರಾಗೆ ಓಡೋಕೆ ಶುರು ಮಾಡ್ತಾಳೆ. ಈ ಆತ್ಮ ಅಷ್ಟು ಸುಲಭವಾಗಿ ಬಿಟ್ಬಿಡತ್ತಾ? ಪ್ರೀತಿ ಹಿಂದೆನೇ ಹೋಗಿ ಬೆನ್ನಿಗೆ ಜೋರಾಗಿ ಹೊಡೆದ್ಬಿಡುತ್ತೆ. ಆ ಏಟಿಗೆ ಅಲ್ಲೇನೇನೆ ಪ್ರೀತಿ ಮೂರ್ಛೆ ತಪ್ಪಿ ಬಿದ್ದುಬಿಡ್ತಾರೆ. ಇನ್ನು ಪ್ರೀತಿ ಎಚ್ಚರ ಆಗಿ ನೋಡಿದಾಗ ಅವಳು ಅದೇ ರೂಮ್ಗೆ ಬಂದಿರ್ತಾಳೆ. ಆದರೆ ಆ ರೂಮಲ್ಲಿ ಇವಾಗ ಯಾವುದೇ ಥರದ ಕಿಟಕಿಗಳಿರೋದಿಲ್ಲ, ಯಾವುದೇ ಬಾಗಿಲು ಕೂಡ ಇರೋದಿಲ್ಲ. ಸುತ್ತಲೂ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗದೆ ಕಾಪಾಡಿ ಅಂತ ಕಿರ್ಚ್ತಾ ಓಡಾಡ್ತಾ ಇರ್ತಾರೆ. ನಾವು ಅಷ್ಟರಲ್ಲಿ ಆ ಗೋಡೆ ಮೇಲೆ ಈ ಒಂದು ವಿಕೃತವಾಗಿರೋ ಆತ್ಮ ಈ ರೀತಿ ಇರೋದನ್ನು ನೋಡ್ಬೋದು. ಇನ್ಫ್ಯಾಕ್ಟ್ ಅದು ಪ್ರೀತಿನ ನೋಡ್ತಾನೆ ನಗ್ತಾ ಇರತ್ತೆ. ಹಾಗೆ ಅದು ಕೆಳಗಡೆ ಇಳ್ಕೊಂಡು ಬರುತ್ತೆ. ಇಳ್ಕೊಂಡು ಬಂದು ಪ್ರೀತಿ ಹತ್ರ, ಪ್ರೀತಿ ನನ್ನೊಬ್ಬಳನ್ನೇ ಬಿಟ್ಟು ನೀನು ಎಲ್ಲಿಗೆ ಹೋಗ್ತೀಯಾ, ಇನ್ಮೇಲೆ ನಾನು ನೀನು ಎಲ್ಲರೂ ಇಲ್ಲೇ ಇರ್ತೀವಿ ಅಂತ ಹೇಳುತ್ತೆ. ಇನ್ನು ಈ ಕಡೆ ಪ್ರೀತಿ ಸಿಕ್ಕಾಪಟ್ಟೆ ಶಾಕಾಗಿ ಜೋರಾಗಿ ಕಿರ್ಚ್ತಾ ಇರ್ತಾಳೆ. ಯಾಕೆಂದರೆ ಅಲ್ಲಿ ಯಾವುದೇ ಥರದ ಬಾಗಿಲು ಕಿಟಕಿ ಏನೂ ಕೂಡ ಇರೋದಿಲ್ಲ. ಆದರೂ ಕೂಡ ಗೋಡೆನೇ ಒಡೆಯೋಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಅದು ಕೂಡ ಸಾಧ್ಯ ಆಗ್ತಾ ಇರೋದಿಲ್ಲ. ಅಷ್ಟರಲ್ಲಿ ಆ ಆತ್ಮ ಜೋರಾಗಿ ನಗ್ತಾ ಸೀದಾ ಪ್ರೀತಿ ಮುಂದೆನೇ ಬಂದ್ಬಿಡುತ್ತೆ. ಇನ್ನೇನು ಎಲ್ಲ ಮುಗೀತು. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ಈ ಚಾನಲ್ನ Subscribe ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದೊಂದು ಲೈಕ್, ನೀವು ಮಾಡ್ಕೊಳ್ಳೋ ಒಂದೊಂದು ಸಬ್ಸ್ಕ್ರಿಪ್ಷನ್ ಅದು ನಮಗೆ ತುಂಬಾ ಮೋಟಿವೇಶನ್ ಕೊಡುತ್ತೆ. ದಯವಿಟ್ಟು Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ನಿಮಗೆ ಯಾವ ಥರ ಕತೆ ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬಿಡಿ. Thank you for watching my video.